Hello guys, ಎಲ್ರಿಗೂ ಸ್ವಾಗತ ಹೊಸ ವಿಡಿಯೋಗೆ ಡಿ ಬಾಸ್ ಕಡೆಯಿಂದ. ಗೈಸ್, ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ನಾನು ಇವತ್ತು ಇನ್ನೊಂದು ಹೊಸ ಮ್ಯಾಪ್ ಮೋಡ್ ಬಗ್ಗೆ ನಿಮಗೆ ತಿಳಿಸೋಕೆ ಬಂದಿದ್ದೀನಿ. ಈ ಒಂದು ಮ್ಯಾಪ್ ಹೆಸರು ಬಂದುಬಿಟ್ಟು ಶಿರಾಡಿ ಘಾಟ್ ಮ್ಯಾಪ್ ಮೋಡ್ ಅಂತೇಳಿ. ಮತ್ತು ಇದನ್ನು ಡೌನ್ಲೋಡ್ ಮಾಡೋದು ಹೇಗೆ, ಈ ಒಂದು ಮ್ಯಾಪ್ ಮೋಡ್ ಯಾರ ಚಾನಲಲ್ಲಿ ಸಿಗುತ್ತೆ ಎಲ್ಲವನ್ನು ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಾಗಿ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಬನ್ನಿ ಗೈಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಇನ್ಫಾರ್ಮೇಷನ್ ಹೇಳಬೇಕು. ಮೊನ್ನೆ ಸೆಮಿಫೈನಲಲ್ಲಿ ನಮ್ಮ ಒಂದು RCB team ಗೆದ್ದಿದೆ, ಸೀದಾ ಫೈನಲ್ಗೆ ಎಂಟ್ರಿ ಆಗಿದೆ.
ನೆಕ್ಸ್ಟ್ ಮ್ಯಾಚ್ ಬಂದ್ಬಿಟ್ಟು
ಪಂಜಾಬ್ ಮತ್ತು ಮುಂಬೈ ಇದೆ. ಅದರಲ್ಲಿ ಯಾವ ಟೀಮ್ ಗೆಲ್ಲುತ್ತೋ ಅದು RCB ಜೊತೆ ಆಡುತ್ತೆ. ಅದರಲ್ಲಿ ಸೋತ ಟೀಮ್ ಸೀದಾ ಹೋಗಿಬಿಡುತ್ತೆ. ಈ ವರ್ಷ ನಮ್ಮ RCB team ಗೆಲ್ಲೋ ಎಲ್ಲ ಸಾಧ್ಯತೆಗಳು ಇವೆ. ಯಾಕಂದರೆ ಆ ಥರ ಮ್ಯಾಚ್ಗಳನ್ನ ಆಡಿಕೊಂಡು ಬಂದಿದ್ದಾರೆ. ಹಾಗಾಗಿ RCB ಈ ವರ್ಷ ಕಪ್ನ ಗೆಲ್ಲಿ. ಓಕೆ ಗೈಸ್, ಬನ್ನಿ ಈ ಒಂದು ಮ್ಯಾಪ್ ಮೋಡ್ ಎಲ್ಲಿ ಸಿಗುತ್ತೆ ಮತ್ತು ಹೇಗೆ ಡೌನ್ಲೋಡ್ ಮಾಡೋದು ಅಂತೇಳಿ ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ. ನಾನು ಈ ಒಂದು ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಒಬ್ಬರು ವಿಡಿಯೋ ಚಾನಲ್ ಲಿಂಕ್ನ ಕೊಟ್ಟಿದ್ದೀನಿ, ಡೈರೆಕ್ಟ್ ಅವ್ರ ವಿಡಿಯೋ ಲಿಂಕ್ನ ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ಅವರ ಒಂದು ಚಾನಲಲ್ಲಿರೋ ವಿಡಿಯೋ ಓಪನ್ ಆಗುತ್ತೆ. ಆ ಒಂದು ವಿಡಿಯೋದಲ್ಲಿ ಅವರು ಕೂಡ ನಂತರ ಡಿಸ್ಕ್ರಿಪ್ಷನ್ನಲ್ಲಿ ಆ ಒಂದು ಮ್ಯಾಪ್ ಮೋಡ್ದು ಡೈರೆಕ್ಟ್ ಡೌನ್ಲೋಡ್ ಮಾಡೋ ಲಿಂಕ್ನ ಕೊಟ್ಟಿರ್ತಾರೆ. ಆ ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಿಪ್ಪ ಅಂದರೆ ಡೈರೆಕ್ಟ್ ಕ್ರೋಮ್ಗೆ ಕರ್ಕೊಂಡು ಹೋಗುತ್ತೆ. ಅವಾಗ ಅಲ್ಲಿ ಕೆಲವೊಂದಿಷ್ಟು ಪ್ರೊಸೀಜರ್ನ ಕಂಪ್ಲೀಟ್ ಮಾಡೋದಿರುತ್ತೆ. ಅದನ್ನೆಲ್ಲ ಕಂಪ್ಲೀಟ್ ಮಾಡಿದಾದಮೇಲೆ ನಿಮಗೆ ಈ ಒಂದು ಮ್ಯಾಪ್ ಮೋಡ್ದು ಡೈರೆಕ್ಟ್ ಡೌನ್ಲೋಡ್ ಮಾಡೋ ಲಿಂಕ್ ಸಿಗುತ್ತೆ. ಅಲ್ಲಿ ನೀವು ಕ್ಲಿಕ್ ಮಾಡಿದರೆ ಡೌನ್ಲೋಡ್ ಆಗುತ್ತೆ. ಒಂದು 14 MB 15 MB ಅಷ್ಟೇ ಇರೋದು, ಬೇಗ ಡೌನ್ಲೋಡ್ ಆಗುತ್ತೆ. ಆಮೇಲೆ ನೀವು ಬ್ಯಾಕ್ ಬಂದುಬಿಟ್ಟು ಜೆಡ್ ಆರ್ಚಿವರ್ ಆ್ಯಪಲ್ಲಿ ಇದನ್ನು ಸೆಟ್ ಮಾಡ್ಕೊಂಡ್ರೆ ನಿಮ್ಮ ಬಸ್ ಗೇಮಲ್ಲಿ ಈ ಒಂದು ಮ್ಯಾಪ್ ಮೋಡ್ ಬಂದು ಆ್ಯಡ್ ಆಗಿರುತ್ತೆ. ಮತ್ತು ಗೈಸ್, ಈ ಒಂದು ಗೇಮ್ ಯಾವುದು ಮತ್ತು ಈ ಒಂದು ಟ್ರ್ಯಾಕ್ಟರ್ ಮೋಡ್ ಎಲ್ಲಿ ಸಿಗುತ್ತೆ ಅಂತೇಳಿ ಕೆಲವೊಂದಿಷ್ಟು ಜನ ನನ್ನ ಶಾರ್ಟ್ ವಿಡಿಯೋ ಕೆಳಗೆ ಬಂದುಬಿಟ್ಟು ಕಮೆಂಟ್ ಮಾಡ್ತಾಯಿದ್ರಿ. ಅವ್ರಿಗೇನಪ್ಪ ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ನೀವು ಶಾರ್ಟ್ ವಿಡಿಯೋಗಳನ್ನ ನೋಡಿದರೆ ಏನು ತಿಳಿಯಲ್ಲ ಬ್ರೋ, ಅದಕ್ಕಾಗಿ ಇಂಥ ಲಾಂಗ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ ಅಲ್ವಾ, ಈ ಒಂದು ಲಾಂಗ್ ವಿಡಿಯೋಗಳನ್ನ ನೋಡಿದರೆ ಅರ್ಥ ಆಗುತ್ತೆ. ಯಾಕಂದರೆ ಈ ವಿಡಿಯೋಗಳ ಕೆಳಗೇ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಡೌನ್ಲೋಡ್ ಮಾಡೋ ಲಿಂಕ್ನ ಕೊಟ್ಟಿರ್ತೀನಿ, ಗೇಮ್ದು ಮತ್ತು ಜೆಡ್ ಆರ್ಚಿವರ್ದು ಮತ್ತು ಮ್ಯಾಪ್ ಮೋಡ್ದು ಟ್ರ್ಯಾಕ್ಟರ್ ಮೋಡ್ಗಳದ್ದು. ಹಾಗಾಗಿ ಲಾಂಗ್ ವಿಡಿಯೋಗಳನ್ನ ಈ ಒಂದು ಗೇಮ್ ಯಾವುದು ಅಂತ ಕೇಳೋರಿಗೆ ಇಲ್ಲಿ ಹೇಳ್ತೀನಿ ನೋಡಿ.
ಮತ್ತೆ ಗೈಸ್.
ಈ ಒಂದು ಗೇಮ್ ಹೆಸರು ಬಂದುಬಿಟ್ಟು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಅಂತೇಳಿ. ಇಲ್ಲೊಂದು ಸ್ಕ್ರೀನ್ಶಾಟ್ ಹಾಕ್ತಿದ್ದೀನಲ್ಲ, ಈ ಒಂದು ಗೇಮ್ ಇದು ಪ್ಲೇಸ್ಟೋರಲ್ಲಿ ಅವೈಲೇಬಲ್ ಇದೆ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಡಿಸ್ಕ್ರಿಪ್ಷನಲ್ಲಿ ಅದರ ಡೈರೆಕ್ಟ್ ಡೌನ್ಲೋಡ್ ಮಾಡೋ ಲಿಂಕ್ನ ಕೊಟ್ಟಿರ್ತೀನಿ, ಪ್ಲೇಸ್ಟೋರಲ್ಲಿಗೆ ಹೋಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಪ್ಲೇಸ್ಟೋರ್ಗೆ ಹೋಗುತ್ತೆ, ಡೌನ್ಲೋಡ್ ಮಾಡ್ಕೊಳ್ಳಿ. ಮತ್ತು ಇದಕ್ಕೆ ಇನ್ನೊಂದು ಆ್ಯಪ್ದು ಅವಶ್ಯಕತೆ ಇದೆ, ಅದೇ ಜೆಡ್ ಆರ್ಚಿವರ್ ಆ್ಯಪು. ಇಲ್ಲಿ ಇನ್ನೊಂದು ಆ್ಯಪ್ದು ಫೋಟೋ ಹಾಕ್ತಿದ್ದೀನಲ್ಲ, ಈ ಒಂದು ಫೋಟೋನ ನೋಡ್ಕೊಂಡು ಸರ್ಚ್ ಮಾಡಿ, ಪ್ಲೇಸ್ಟೋರಲ್ಲಿ ಸಿಗುತ್ತೆ. ಅದನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ ನೋಡಿ, ಬೇಕಾದರೆ ಅಲ್ಲಿಂದ ಹೋಗಿ ನೀವು ಕೂಡ ಅಲ್ಲಿ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಡೈರೆಕ್ಟ್ ಪ್ಲೇಸ್ಟೋರ್ಗೆ ಕರ್ಕೊಂಡು ಹೋಗುತ್ತೆ, ಅಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ. ಓಕೆ ಗೈಸ್, ನೋಡಿದ್ರಲ್ಲ ಈ ಒಂದು ವಿಡಿಯೋದಲ್ಲಿ ಇಷ್ಟು. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಎಲ್ಲ ಹಳೆ ವಿಡಿಯೋಗಳನ್ನ ನೋಡಿರಿ, ಎಂಜಾಯ್ ಮಾಡಿರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವರ್ಷ ನಮ್ಮ ಒಂದು RCB team ಕಪ್ನ ಗೆಲ್ಲಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಓಕೆ, ಬಾಯ್ ಗೈಸ್, ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.